ಎಲ್ಲರಿಗೂ ನಮಸ್ಕಾರ, ನಾನು ನಯನ. Bigg Boss Kannada ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋ ಸೃಷ್ಟಿ ಮಾಡಿರುವಂತ ಸೆನ್ಸೇಷನ್ ಅಷ್ಟಿಷ್ಟಲ್ಲ. ಇಲ್ಲಿವರೆಗೆ 10 ಸೀಸನ್ಗಳನ್ನ ಪೂರೈಸಿರುವ Bigg Boss Kannada ಇದೀಗ 11ನೇ ಸೀಸನ್ಗೆ ಸಿದ್ಧವಾಗ್ತಾ ಇದೆ. ಯಾವುದೇ ರಿಯಾಲಿಟಿ ಶೋ ಆಗಿರ್ಲಿ, ಅದಕ್ಕೆ ನಿರೂಪಣೆಯೇ ಜೀವಾಳ. ಇನ್ನು ಬಿಗ್ ಬಾಸ್ ನಂತಹ ವೇದಿಕೆಯನ್ನ ನಿಭಾಯಿಸಬೇಕು ಅಂದ್ರೆ ಅದು ಸಾಮಾನ್ಯರಿಗೆ ಸಾಧ್ಯವಿಲ್ಲ. ಆ ಹಿನ್ನೆಲೆಯಲ್ಲಿಯೇ ಕನ್ನಡದ ಬಿಗ್ ಬಾಸ್ ಶೋನ ನಿರೂಪಣೆಯ ಜವಾಬ್ದಾರಿಯನ್ನ ಕಿಚ್ಚ ಸುದೀಪ್ ಅವರಿಗೆ ವಹಿಸಲಾಗಿತ್ತು. ಸುದೀಪ್ ಕೂಡ ಬಹಳ ಅಚ್ಚುಕಟ್ಟಾಗಿ ಈ ಶೋನ ನಡೆಸ್ಕೊಂಡು ಬರ್ತಾ ಇದ್ರು. ಆದ್ರೆ ಇದೀಗ 11ನೇ ಸೀಸನ್ ಆರಂಭವಾಗೋದಕ್ಕಿಂತ ಮುಂಚೆ ಹೊಸ ಸುದ್ದಿಯೊಂದು ಹರಿದಾಡ್ತಾ ಇದೆ. ಅದುವೇ ಮುಂದಿನ ಸೀಸನ್ ನಲ್ಲಿ ಸುದೀಪ್ ಅವರು ಬಿಗ್ ಬಾಸ್ ಶೋ ಅನ್ನ ನಡೆಸಿಕೊಡೋದಿಲ್ಲ ಅಂತ. ಇದು ಕಿಚ್ಚನ ಅಭಿಮಾನಿಗಳಿಗೆ ನಿಜಕ್ಕೂ ಶಾಕ್ ಉಂಟು ಮಾಡಿದೆ. ಹಾಗಾದ್ರೆ ಸುದೀಪ್ ಈ ಬಾರಿಯ ಬಿಗ್ ಬಾಸ್ ಸೀಸನ್ 11 ನಡೆಸ್ಕೊಡೋದಿಲ್ವಾ? ಸುದೀಪ್ ಬಿಟ್ರೆ ಬೇರೆ ಯಾರು ಈ ಶೋನ ನಡೆಸ್ಕೊಡ್ತಾರೆ? ಇದರ ಬಗ್ಗೆ ವಾಹಿನಿಯ ನಡೆಯೇನು? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ Bigg Boss ಕೋಟ್ಯಾಂತರ ಪ್ರೇಕ್ಷಕರ ಮೆಚ್ಚಿನ ಶೋನ ಹೊಸ ಆವೃತ್ತಿಗೆ ತೆರೆಮರೆಯಲ್ಲಿ ಭರ್ಜರಿ ಸಿದ್ಧತೆ ಆರಂಭವಾಗಿದೆ. ಈಗಾಗಲೇ ಕನ್ನಡದಲ್ಲಿ 10 ಸೀಸನ್ಗಳನ್ನ ಮುಗಿಸಿರುವ Bigg Boss reality show season 11ರ ಸಿದ್ಧತೆಯಲ್ಲಿದೆ. ಇದೇ ಅಕ್ಟೋಬರ್ನಲ್ಲಿ Bigg Boss Kannada ಸೀಸನ್ 11 ಪ್ರಸಾರ ಶುರುವಾಗಲಿದೆ. ಹೀಗಾಗಿ ತೆರೆಮರೆಯಲ್ಲಿ ಭರ್ಜರಿ ಸಿದ್ಧತೆ ನಡೀತಾ ಇದ್ದು, ಬಿಗ್ ಬಾಸ್ ತಂಡ ಸ್ಪರ್ಧಿಗಳ ಪಟ್ಟಿಯನ್ನ ಸಿದ್ಧಪಡಿಸ್ತಾ ಇದೆಯಂತೆ. ಜೊತೆಗೆ ಈ ಬಾರಿ ಬಹಳಷ್ಟು ಬದಲಾವಣೆಯಾಗಲಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಬಿಗ್ ಬಾಸ್ ಸೀಸನ್ 10 ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿತ್ತು. ಶೋ ಮುಗಿದು ವರ್ಷ ಕಳೀತಾ ಬಂದ್ರೂ ಕೂಡ ಸ್ಪರ್ಧಿಗಳು ಸುದ್ದಿಯಲ್ಲೇ ಇದ್ದಾರೆ. ಹೀಗಾಗಿ ಈ ಬಾರಿಯ ಸೀಸನ್ 11ರನ್ನ ಕೂಡ ದೊಡ್ಡ ಮಟ್ಟದಲ್ಲಿ ಉತ್ತಮವಾಗಿ ಜನರ ಮುಂದೆ ತರೋದಕ್ಕೆ ಟೀಮ್ ಪ್ಲಾನ್ ಮಾಡ್ತಾ ಇದೆ. ಹೀಗಾಗಿ ಬೆಸ್ಟ್ ಸ್ಪರ್ಧಿಗಳ ಹುಡುಕಾಟದಲ್ಲಿದೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಕೂಡ ಹರಿದಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬಿಗ್ ಬಾಸ್ ಸೀಸನ್ ಕನ್ನಡ 11ರ ಮೇಲೆ ಪ್ರೇಕ್ಷಕರಿಗೂ ಕೂಡ ಅತಿಯಾದ ನಿರೀಕ್ಷೆ ಶುರುವಾಗಿದೆ. ಆದ್ರೆ ಈಗ Bigg Boss Kannada ಸೀಸನ್ 11 ಪ್ರಾರಂಭವಾಗುವುದಕ್ಕಿಂತ ಮುಂಚೆನೆ ಸಾಕಷ್ಟು ಸುದ್ದಿಗೆ ಕಾರಣವಾಗಿದೆ. ಬಿಗ್ ಬಾಸ್ ಅಂದಾಗ ಸ್ಪರ್ಧಿಗಳು ಎಷ್ಟು ಮುಖ್ಯವೋ ಅವರನ್ನ ನಿಭಾಯಿಸಿಕೊಂಡು ಹೋಗೋದು ಕೂಡ ಅಷ್ಟೇ ಮುಖ್ಯ. ಅದನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇದ್ದಿದ್ದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ಸುದೀಪ್ ಈ ಶೋನ ನಡೆಸಿಕೊಡ್ತಾರೆ ಅಂತಲೇ ನೋಡುವಂತ ಬಹುತೇಕ ಮಂದಿ ಇದ್ದಾರೆ. ಅದಕ್ಕೆ ಸಾಕ್ಷಿ ಶನಿವಾರ ಮತ್ತು ಭಾನುವಾರದ ಎಪಿಸೋಡ್ಗಳು ಗಳಿಸ್ತಾ ಇದ್ದಂತ ಟಿಆರ್ಪಿ. ಭರ್ಜರಿ ಟಿಆರ್ಪಿಯನ್ನೇ ಆ ಎಪಿಸೋಡ್ಗಳು ಗಳಿಸ್ತವೆ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಮೂಲಕ ಸುದೀಪ್ ಕರುನಾಡಿನ ಜನತೆಗೆ ಸಾಕಷ್ಟು ಹತ್ತಿರವಾಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಬಿಗ್ ಬಾಸ್ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೆ ನಡೆದಿರುವ 10 ಸೀಸನ್ಗಳಲ್ಲಿ ಎಲ್ಲಾ ಸೀಸನ್ಗಳನ್ನ ಸುದೀಪ್ ಅವರೇ ನಿರೂಪಣೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಕೂಡ ಯಶಸ್ವಿಯಾಗಿ ಅನ್ನೋದು ಗಮನಾರ್ಹ. ಆದ್ರೆ ಈ ಬಾರಿ ಒಂದು ಸುದ್ದಿ ಭಾರಿ ಸದ್ದು ಮಾಡ್ತಿದೆ. ಅದುವೇ ಸುದೀಪ್ ಈ ಬಾರಿ ಬಿಗ್ ಬಾಸ್ ಸೀಸನ್ ಕನ್ನಡ 11 ನಿರೂಪಣೆ ಮಾಡೋದಿಲ್ಲ ಅಂತ.
ಎಸ್, ಹಿಂದಿ Bigg Boss ಅನ್ನ ಈ ಬಾರಿ ಬಾಲಿವುಡ್ನ ಖ್ಯಾತ ನಟ ಸಲ್ಮಾನ್ ಖಾನ್ ಹೋಸ್ಟ್ ಮಾಡುವ ಬದಲು ಅನಿಲ್ ಕಪೂರ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿ ಕನ್ನಡದಲ್ಲೂ Bigg Boss ಶೋನ ನಿರೂಪಕರು ಬದಲಾಗ್ತಾರೆ ಎನ್ನುವ ಸುದ್ದಿ ಹಬ್ಬಿದೆ. ಈ ಬಾರಿ ಸುದೀಪ್ ಈ ಶೋನಿಂದ ಹೊರಹೋಗುವ ಸಾಧ್ಯತೆ ಜಾಸ್ತಿ ಇದ್ದು, ಇವರ ಬದಲಿಗೆ ಬೇರೆ ನಟ ಈ ಬಾರಿ ಶೋನ ನಡೆಸಿಕೊಡ್ತಾರೆ ಎನ್ನುವ ಸುದ್ದಿ ಜೋರಾಗಿ ಸದ್ದು ಮಾಡ್ತಿದೆ. ಹಾಗಾದ್ರೆ ಸುದೀಪ್ ಬಿಟ್ರೆ ಬೇರೆ ಯಾರು ಈ ಶೋನ ನಡೆಸಿಕೊಡುವ ಸಾಧ್ಯತೆ ಇದೆ ಅಂದ್ರೆ, ಸದ್ಯಕ್ಕೆ ಲಭ್ಯವಾಗ್ತಾ ಇರುವ ಮಾಹಿತಿ ಪ್ರಕಾರ ಕನ್ನಡದ ಖ್ಯಾತ ನಟ ರಮೇಶ್ ಅರವಿಂದ್ ಅಥವಾ ಕಾಂತಾರ ಸಿನಿಮಾ ನಾಯಕ ರಿಷಬ್ ಶೆಟ್ಟಿ ನಡೆಸಿಕೊಡುವ ಸಾಧ್ಯತೆ ದಟ್ಟವಾಗಿದೆ ಎನ್ನಲಾಗಿದೆ. ನಟ ರಮೇಶ್ ಅರವಿಂದ್ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟು ಖ್ಯಾತಿ ಗಳಿಸಿದ್ದಾರೆ. ವೀಕೆಂಡ್ ವಿತ್ ರಮೇಶ್, ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ Bigg Boss ತಂಡ ಅವರನ್ನ ಸಂಪರ್ಕ ಮಾಡಿದೆ ಎನ್ನಲಾಗಿದೆ. ಇನ್ನು ಕನ್ನಡದ ಜೊತೆಗೆ ಇಡೀ ಭಾರತದಲ್ಲಿ ಕಾಂತಾರ ಸಿನಿಮಾ ಮೂಲಕ ಸಂಚಲನ ಮೂಡಿಸಿದ್ದ ನಟ ರಿಷಬ್ ಶೆಟ್ಟಿಗೆ ನಿರೂಪಣೆ ಹೊಸದೇ. ಇಲ್ಲಿಯವರೆಗೂ ಯಾವುದೇ ರಿಯಾಲಿಟಿ ಶೋನಲ್ಲಿ ಅವರು ನಿರೂಪಕರಾಗಿ ಕಾಣಿಸಿಕೊಂಡಿಲ್ಲ. ಆದ್ರೆ ಅವರು ಸದ್ಯ ಯಶಸ್ಸಿನ ಉತ್ತುಂಗದಲ್ಲಿದ್ದು Bigg Boss ಶೋ ಅನ್ನ ಕೂಡ ಉತ್ತಮವಾಗಿ ನಿಭಾಯಿಸಬಲ್ಲರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸುದೀಪ್ ಬಿಟ್ಟರೆ ಬೇರೆ ಯಾರೂ ಕೂಡ ಈ ಶೋನ ಸಮರ್ಥವಾಗಿ ನಿಭಾಯಿಸಬಲ್ಲರ ಅನ್ನುವಂತ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಆದ್ರೆ ಈ ರೀತಿ ಬೇರೆ ಬೇರೆ ಭಾಷೆಯ Bigg Boss ನಲ್ಲೂ ಆಗಿತ್ತು. ಹಿಂದಿ Bigg Boss ನಲ್ಲಿ ಹಲವು ಸ್ಟಾರ್ಗಳು ನಿರೂಪಣೆ ಮಾಡಿದ್ದಾರೆ. ಆದ್ರೆ ಅತಿ ಹೆಚ್ಚು ಬಾರಿ ಕಾಣಿಸಿಕೊಂಡಿದ್ದು, ಯಶಸ್ವಿಯಾಗಿದ್ದು ಸಲ್ಮಾನ್ ಖಾನ್. ಇದೀಗ ಹಿಂದಿ Bigg Boss OTT season 3ನ್ನ ಅನಿಲ್ ಕಪೂರ್ ನಿರೂಪಣೆ ಮಾಡ್ತಾ ಇದ್ದಾರೆ. ಎರಡನೇ OTT ಸೀಸನ್ಗಿಂತ ಈ ಬಾರಿಯ ಸೀಸನ್ 21%ರಷ್ಟು ಹೆಚ್ಚು ವೀಕ್ಷಣೆ ಕಂಡಿದೆ. ಇನ್ನು ತೆಲುಗು ಆವೃತ್ತಿಯಲ್ಲಿಯೂ ಕೂಡ ನಾಗಾರ್ಜುನ ಈ ಶೋವನ್ನ ನಡೆಸಿಕೊಡ್ತಾರೆ. ಆದ್ರೆ ಸಮಂತ ಕೂಡ ಈ ಶೋವನ್ನ ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ರು. ಹಾಗಾಗಿ ಕನ್ನಡದಲ್ಲೂ ಬದಲಾವಣೆ ಮಾಡಲಾಗುತ್ತೆ ಎನ್ನುವ ಸುದ್ದಿ ಜೋರಾಗಿ ಕೇಳಿ ಬರ್ತಿದೆ. ಏನಾದ್ರೂ ಕನ್ನಡದ Bigg Boss ನಲ್ಲಿ ಸುದೀಪ್ ಬಹಳ ಸವಾಲಿನ ಸಂದರ್ಭದಲ್ಲಿಯೂ ನಾಜೂಕಾಗಿ ನಿಭಾಯಿಸಿದ್ದಾರೆ. ಅವರ ಮಾತು, ಆ ಗಾಂಭೀರ್ಯತೆ, ಸ್ಪರ್ಧಿಗಳನ್ನ ನಿಭಾಯಿಸ್ತಾ ಇದ್ದ ಆ ರೀತಿ, ಇನ್ನು ಅವರೇ ತಮ್ಮ ಕೈಯಾರೆ ಸ್ಪರ್ಧಿಗಳಿಗೆ ಅಡುಗೆ ಮಾಡಿಕೊಡ್ತಾ ಇದ್ದ ಆ ಪರಿ ಎಲ್ಲವೂ ಪ್ರೇಕ್ಷಕರಿಗೆ ಬಹಳ ಇಷ್ಟವಾಗಿತ್ತು. ಇನ್ನು ಸುದೀಪ್ಗೂ ಕೂಡ Bigg Boss ನಿಂದ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗಿತ್ತು. ಒಂದು ವೇಳೆ ಸುದೀಪ್ Bigg Boss ನಿಂದ ಹೊರನಡೆದ್ರೆ ಪ್ರೇಕ್ಷಕರಿಗೆ ಖಂಡಿತವಾಗ್ಲೂ ನೋವುಂಟು ಮಾಡಲಿದೆ. ಆದ್ರೆ ಮತ್ತೊಂದ್ ಕಡೆ ಬೇರೆ ನಟರು ಯಾವ ರೀತಿ ಶೋವನ್ನ ನಡೆಸ್ಕೊಳ್ಬಹುದು ಅನ್ನುವ ಕುತೂಹಲ ಕೂಡ ಇದೆ. ಒಟ್ಟಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ Bigg Boss ಸೀಸನ್ 11 ಪ್ರಾರಂಭವಾಗಲಿದ್ದು, ಈಗಾಗಲೇ ವಾಹಿನಿ ಮತ್ತು Bigg Boss ತಂಡ ಶೋಗಾಗಿ ಬಹಳ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಇನ್ನು ಈ ಬಾರಿ ನಿರೂಪಣೆ ಯಾರು ಮಾಡ್ತಾರೆ ಅನ್ನೋದಕ್ಕೆ ವಾಹಿನಿಯೇ ಸ್ಪಷ್ಟನೆ ಕೊಡಬೇಕಾಗಿದೆ.